ಯಾವತ್ತಿದ್ರು ಸಾವಿದ್ದೇ ಇದೆ. ಹಂಗಂತೇಳಿ ಯಾವತ್ ಬರುತ್ತೆ ಅಂತ ಗೊತ್ತಿಲ್ಲ. ಅದು ಡಾಟ್. ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಸರಿಯಾದ ಔಷಧಿ ಇಲ್ಲದೆ, ಸರಿಯಾದ ಡಾಕ್ಟರ್ಗಳು ಇಲ್ಲದೆ, ಸರಿಯಾದ ಟ್ರೀಟ್ಮೆಂಟ್ ಇಲ್ಲದೆ ಸಾವಿರಾರು ಜನ ಸತ್ತೋಗ್ತಾ ಇದ್ದಾರೆ ಸರ್. ಇವ್ರನ್ನೆಲ್ಲ ಬಾಂಬ್ ಹಾಕಿ ಅಥವಾ ನೀವ್ ಏನ್ ಮಾಡ್ಬೇಕಂತವ್ರಿಗೆ ದಯವಿಟ್ಟು ನೀವು ಕಾಮೆಂಟ್ ಮೂಲಕ. ಬರೀ ಇಷ್ಟೇ ಅಲ್ಲ, ರೋಡ್ಗಳು ಸರಿ ಇಲ್ಲದೆ ಆಕ್ಸಿಡೆಂಟ್ಗಳ ಮೂಲಕ ಸಾವಿರಾರು ಜನ ಸತ್ತೋಗ್ತಾ ಇದ್ದಾರೆ ಸರ್. ಸರ್ ಇಷ್ಟೇ ಅಲ್ಲ, ಡ್ರಿಂಕ್ಸ್ ಮಾಡಿ ಎಣ್ಣೆ ಕುಡ್ದು ಕರುಳು, ಕಿಡ್ನಿ, ಲಿವರ್ ಡ್ಯಾಮೇಜ್ ಆಗಿ ಸಾವಿರಾರು ಜನ ಸತ್ತೋಗ್ತಾ ಇದ್ದಾರೆ ಸರ್. ಇಷ್ಟೇ ಅಲ್ಲ, ಈ ಮೋರಿಗಳಲ್ಲಿ ಸರಿಯಾದ ಮೋರಿಗಳಿಲ್ದೆ, ಅದಕ್ಕೊಂದು ಸರಿಯಾದ ಒಂದು ಬೆಡ್ ಹಾಕದೆ, ಇದು ಮೋರಿನ ಅಲ್ವಾ ಅಂತ ಗೊತ್ತಾಗದೆ ಬಿದ್ದು ಸತ್ತೋಗೋರು ಸಾವಿರಾರು ಜನ ಇದ್ದಾರೆ ಸರ್. ಈ ತರ ಪ್ರತಿ ದಿವಸ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ ಸರ್. ಸೊ ಇದನ್ನ ನಾನು ಒಂದು ದ್ವೇಷ ಕೇಳ್ತಾ ಇಲ್ಲ, ಏನ್ ಹೇಳ್ತಾ ಇಲ್ಲ, ನಮ್ಮ ಅಂತರಂಗದಲ್ಲಿನೂ ಒಂದು ಸತ್ಯತೆ ಇರುತ್ತೆ. ಸೊ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ನಾಗೇಶ್ ವಿ ಪ್ರಜಾಕೀಯ. ಸೊ ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಸುಮಾರು ಜನ ಕಾಮೆಂಟ್ ಮಾಡಿದ್ರಿ, ಏನ್ ಸರ್ ನಿಮ್ಗೆ ಇಷ್ಟೊಂದ್ ಧೈರ್ಯ, ಇಷ್ಟೊಂದ್ ಚೆನ್ನಾಗಿ ಮಾತಾಡ್ತೀರಿ, ಇಷ್ಟೆಲ್ಲ ಎನರ್ಜಿ ನಿಮ್ಗೆ ಎಲ್ಲಿಂದ ಬರುತ್ತೆ ಸರ್ ಅಂತೇಳಿ ಎಲ್ರು ಪ್ರಶ್ನೆ ಮಾಡ್ತಾ ಇದ್ರಿ. ಅದ್ರ ಸಲುವಾಗಿ ಒಂದು ಚಿಕ್ಕದಾಗಿ ಒಂದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟೇನೆ, ಏನಿಲ್ಲ, ನಾನು ನಮ್ಮ ಸಂವಿಧಾನ ಮೊದಲು ಓದ್ಬೇಕು ಮತ್ತು ನಮ್ಮ ಮಾನವ ಹಕ್ಕುಗಳು ಅಂತಂದ್ರೆ ಏನು ಅಂತ ಮೊದಲು ತಿಳ್ಕೋಬೇಕು, ಈ ಪ್ರಜಾಪ್ರಭುತ್ವ ಅಂದ್ರೆ ಏನ್ ತಿಳ್ಕೋಬೇಕು, ಇದೆಲ್ಲ ಎನರ್ಜಿ ಬರೋದು ಎಲ್ಲಿಂದ ಅನ್ನೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್. ಇವತ್ತು ಇನ್ನೊಂದು ಬುಕ್ ತಂದಿಲ್ಲ ಸಂವಿಧಾನದ್ದು, ಆದ್ರೆ ಇದೊಂದು ಮಾನವ ಹಕ್ಕುಗಳು ಅಂದ್ರೆ ಹ್ಯೂಮನ್ ರೈಟ್ಸ್ ಬುಕ್ನ ನಾವು ಚೆನ್ನಾಗಿ ಮೊದಲು ಓದಿ ತಿಳ್ಕೋಬೇಕು. ಅಂದ್ರೆ ನಾವ್ ಏನು ಹುಟ್ಟಿದೀವಿ, ಹುಟ್ಟಿದ ಮೇಲೆ ಈ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಅಸ್ತಿತ್ವ ಏನು, ಸೊ ಇದೆಲ್ಲ ನಮ್ಗೆ ಕರೆಕ್ಟ್ ಆಗಿ ಅರ್ಥ ಆಗತ್ತೆ. ಮತ್ತೆ ಈ ಮಾಹಿತಿ ಹಕ್ಕುಗಳು, ಸೊ ಇದೂನು ಅಷ್ಟೇ, ನಾವೆಲ್ಲಾನು ಪ್ರತಿಯೊಂದನು ನಾವು ತಿಳ್ಕೊಂಡ್ಬಿಟ್ರೆ ಖಂಡಿತ ಅವಾಗ ನಮ್ಗೊಂದು ಕ್ಲಾರಿಟಿ ಬರುತ್ತೆ. ಏನಪ್ಪಾ ಅಂತಂದ್ರೆ, ಇಲ್ಲಿ ದುಡ್ಡು ನಮ್ದೇ, ಇಲ್ಲಿ ಅಧಿಕಾರ ನಮ್ ಕೈಲೇ ಇರ್ಬೇಕು, ಈ ಅಧಿಕಾರನು ನಮ್ ಕೈಲೇ ಕೊಟ್ಟಿರೋ ಅಂತ ಒಂದು ಸಂವಿಧಾನ ನಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನಾವು ಜವಾಬ್ದಾರಿ ತಗೊಂಡು ಇನ್ವಾಲ್ವ್ ಆಗ್ಬೇಕು ಅನ್ನೋದೇನೆ ಇಲ್ಲಿ ನಮ್ಗೆ ಕಡಾಖಂಡಿತವಾಗಿ ಕ್ಲಾರಿಟಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಹಾಗೇನೆ ಈ ಬುಕ್ ಓದೋದ್ರಿಂದಾನೆ ನಮ್ಗೆ ಖಂಡಿತ ಒಂದು ಧೈರ್ಯ ಬರುತ್ತೆ, ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಒಂದು ಮನೋಭಾವನೆ ಬರುತ್ತೆ. ಹೌದಲ್ವಾ, ನಮ್ದೇ ದುಡ್ಡು ನಮ್ ಕೊಡೋದಕ್ಕೆ ಯಾಕೆ ಇಷ್ಟೊಂದು ಮೀನಾಮೇಷ ಮಾಡ್ತಿದ್ದಾರೆ ಅನ್ನೋ ಒಂದು ಧೈರ್ಯ ಬಂದು ನಾವು ಧೈರ್ಯದಿಂದ ಬುದ್ಧಿಯಿಂದ ಕರೆಕ್ಟ್ ಆಗಿ ಅವ್ರನ್ನ ಕೇಳೋ ಒಂದು ಶಕ್ತಿ ಖಂಡಿತ ನಮ್ಗೆಲ್ರಿಗೂ ಬರುತ್ತೆ. ಸೊ ಅವಾಗ ನಮ್ಮ ಒಂದು ಹಕ್ಕನ್ನ ನಾವ್ ನಮ್ ಕೈಲಿ ಇಟ್ಕೊಳ್ಳೋದು ಖಂಡಿತ. ಆಗ ನಮ್ಮ ಒಂದು ಉದ್ಧಾರ, ನಮ್ಮ ದೇಶ ಉದ್ಧಾರ, ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ಪಡ್ಕೊಳ್ಳೋ ಅಂತ ಒಳ್ಳೆ ಧೈರ್ಯ, ಆ ಒಂದು ಸ್ಥಿತಿ, ಶಕ್ತಿ ಪ್ರತಿಯೊಂದು ಬರೋದೇನೆ ಈ ಒಂದು ಮಾನವ ಹಕ್ಕುಗಳು ಮತ್ತು ಸಂವಿಧಾನ ಪ್ರತಿಯೊಂದಕ್ಕೂ ನಾವು ಇದನ್ನ ಮೊದ್ಲು ತಿಳ್ಕೊಂಡ್ರೆ ಆಗ ಖಂಡಿತ ನಮ್ಗೆ ಈ ಒಂದು ಧೈರ್ಯ ಬರುತ್ತೆ. ಯಾವತ್ತಿದ್ರು ಸಾವಿದ್ದೇ ಇದೆ, ಹಂಗಂತೇಳಿ ಯಾವತ್ ಬರುತ್ತೆ ಅಂತ ಗೊತ್ತಿಲ್ಲ, ಅದು ಡಾಟ್. ಆದ್ರೆ ಸಾವಂತೂ ಬರೋದ್ ಖಂಡಿತ. ಹಂಗಂತೇಳಿ ಹೆದರಿಕೆ ಮನೋಭಾವ ಹೊರಟೋಗುತ್ತೆ, ಯಾಕೆಂದ್ರೆ ಕ್ಲಾರಿಟಿ ಇರುತ್ತೆ ನಮ್ಗೆ. ಸೊ ಅದಕ್ಕೋಸ್ಕರ ಆ ಒಂದು ಉತ್ಸಾಹ, ಅದೊಂದು ಜ್ಞಾನ ಈ ಒಂದು ಪುಸ್ತಕಗಳಿಂದ ಖಂಡಿತ ನಮ್ಗೆ ಬಂದಿರೋದು, ಬೇರೆ ಇನ್ನೇನು ಸ್ಪೆಷಲ್ ಜ್ಞಾನ ಏನಿಲ್ಲ. ಸೊ ಹಾಗೇನೆ ವಿಷಯ ಇನ್ನೊಂದಿದೆ, ಏನಪ್ಪಾ ಅಂತಂದ್ರೆ ಯುದ್ಧ. ಅಂದ್ರೆ ಪಹಲ್ಗಾಮ್ ಅಲ್ಲಿ 26 ಜನ ಸತ್ತೋದ್ರು. ಎಲ್ರು ಆ ಭಯೋತ್ಪಾದಕರನ್ನ ಸದೆ ಬಡೀರಿ ಬಡೀರಿ ಅಂತ ಹೇಳಿದ್ರು. ಏನಂತ ಸದೆ ಬಡದ್ರ? ಯುದ್ಧ ಮಾಡಿ 8 ಕಡೆ ಒಂದೇ ಸತಿ ಒಡಿಸ್ ಮಾಡಿದ್ರೆ 9 ಕಡೆ ಅಲ್ವಾ? ತುಂಬಾ ಸಂತೋಷ, ಇದಾಗ್ಲೇಬೇಕು ಅಲ್ವಾ? ಅದೇ ತರ ನಂದೊಂದ್ ಪ್ರಶ್ನೆ ಇದೆ, ದಯವಿಟ್ಟು ಇದಕ್ಕೆ ಎಲ್ರು ಕಮೆಂಟ್ ಮೂಲಕ ಉತ್ತರಿಸಿ ಸರ್. ಅದೇ ತರ ಸರ್, ಪ್ರತಿ ದಿವಸ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲಿ ಸರಿಯಾದ ಔಷಧಿ ಇಲ್ಲದೆ, ಸರಿಯಾದ ಡಾಕ್ಟರ್ಗಳು ಇಲ್ಲದೆ, ಸರಿಯಾದ ಟ್ರೀಟ್ಮೆಂಟ್ ಇಲ್ಲದೆ ಸಾವಿರಾರು ಜನ ಸತ್ತೋಗ್ತಾ ಇದ್ದಾರೆ ಸರ್. ಇವ್ರನ್ನೆಲ್ಲ ಬಾಂಬ್ ಹಾಕಿ ಅಥವಾ ನೀವ್ ಏನ್ ಮಾಡ್ಬೇಕಂತವ್ರಿಗೆ ದಯವಿಟ್ಟು ನೀವು ಕಾಮೆಂಟ್ ಮೂಲಕ. ಬರೀ ಇಷ್ಟೇ ಅಲ್ಲ, ರೋಡ್ಗಳು ಸರಿ ಇಲ್ಲದೆ ಆಕ್ಸಿಡೆಂಟ್ಗಳ ಮೂಲಕ ಸಾವಿರಾರು ಜನ ಸತ್ತೋಗ್ತಾ ಇದ್ದಾರೆ ಸರ್. ಸರ್ ಇಷ್ಟೇ ಅಲ್ಲ, ಡ್ರಿಂಕ್ಸ್ ಮಾಡಿ ಎಣ್ಣೆ ಕುಡ್ದು ಕರುಳು, ಕಿಡ್ನಿ, ಲಿವರ್ ಡ್ಯಾಮೇಜ್ ಆಗಿ ಸಾವಿರಾರು ಜನ ಸತ್ತೋಗ್ತಾ ಇದ್ದಾರೆ ಸರ್. ಇಷ್ಟೇ ಅಲ್ಲ, ಈ ಮೋರಿಗಳಲ್ಲಿ ಸರಿಯಾದ ಮೋರಿಗಳಿಲ್ದೆ, ಅದಕ್ಕೊಂದು ಸರಿಯಾದ ಒಂದು ಬೆಡ್ ಹಾಕದೆ, ಇದು ಮೋರಿನ ಅಲ್ವಾ ಅಂತ ಗೊತ್ತಾಗದೆ ಬಿದ್ದು ಸತ್ತೋಗೋರು ಸಾವಿರಾರು ಜನ ಇದ್ದಾರೆ ಸರ್. ಈ ತರ ಪ್ರತಿ ದಿವಸ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ ಸರ್. ಇದಕ್ಕೆಲ್ಲ ಕಾರಣ ನಮ್ಮ ಅಂದ್ರೆ ಹಾಸ್ಪಿಟ್ಲ್ಗಳಲ್ಲಿ ಗರ್ಭಿಣಿ ಹೆಂಗಸರುಗಳು ಸತ್ತೋದ್ರು, ನೀವೆಲ್ಲರೂ ನ್ಯೂಸ್ ಚಾನಲ್ ನೋಡಿದ್ರಿ. ಸೊ ಕೊರೋನಾದಲ್ಲಿ ಏನು ಸರಿಯಾದ ವ್ಯವಸ್ಥೆ ಇಲ್ಲದೆ ಲಕ್ಷಾಂತರ ಜನ ಸತ್ತೋದ್ರು. ಸೊ ಇದಕ್ಕೆಲ್ಲ ಕಾರಣ ನಮ್ಮ ತೆರಿಗೆ ಹಣ ಇಷ್ಟೆಲ್ಲ ಇದ್ರೂನು ಸರಿಯಾದ ವ್ಯವಸ್ಥೆ ಮಾಡ್ದಿರೋದಕ್ಕೆ ಕಾರಣ. ಇದಕ್ಕೆಲ್ಲ ಸಾಯಿಸೋದಕ್ಕೆ, ಅಂದ್ರೆ ಇದೆಲ್ಲ ಸತ್ತಿರೋದಕ್ಕೆ ಯಾರಿಗೆ ಪನಿಷ್ಮೆಂಟ್ ಕೊಡೋಣ, ಯಾರಿಗೆ ಶೂಟ್ ಮಾಡೋಣ, ಯಾರಿಗೆ ಬಾಂಬ್ ಹಾಕೋಣ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ಕೊಡ್ತೀರಾ? ಇದಕ್ಕೆ ಯಾವಾಗ ನೀವು ಆಪರೇಷನ್ ಭ್ರಷ್ಟಾಚಾರ, ಆಪರೇಷನ್ ಸಿಂಧೂರ ಮಾಡ್ತೀರಾ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಪ್ರಧಾನಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಜನಪ್ರತಿನಿಧಿಗಳೇ, ಅದೇ ತರ ಕರ್ನಾಟಕ ಮತ್ತು ಭಾರತೀಯ ಪ್ರತಿಯೊಬ್ಬ ಪ್ರಜೆಗಳು ದಯವಿಟ್ಟು ಇದಕ್ಕೂ ಏನಾದ್ರೂ ಒಂದು ಉತ್ತರ ಹೇಳಿ, ಕಾಮೆಂಟ್ ಮಾಡಿ, ಇದಕ್ಕೆ ಏನ್ ಸೊಲ್ಯೂಷನ್ ದಯವಿಟ್ಟು ತಿಳಿಸಿ. ಸೊ ಇದನ್ನ ನಾನು ಒಂದು ದ್ವೇಷ ಕೇಳ್ತಾ ಇಲ್ಲ, ಏನ್ ಹೇಳ್ತಾ ಇಲ್ಲ. ನಮ್ಮ ಅಂತರಂಗದಲ್ಲಿನೂ ಒಂದು ಸತ್ಯತೆ ಇರುತ್ತೆ. ಈ ಸತ್ಯತೆಯಿಂದ ನಾವು ದಯವಿಟ್ಟು ನಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳೋದಕ್ಕೆ ನೀವು ಇದಕ್ಕೆ ಸರಿಯಾದ ಉತ್ತರಗಳನ್ನ ಕೊಡ್ತೀರಾ ಅಂತ ತಿಳ್ಕೊಂಡಿದೀನಿ. ಸೊ ನಾವು ಇಷ್ಟೊಂದು ಒಳಗಡೆ ಇಷ್ಟೊಂದು ಸಮಸ್ಯೆಗಳನ್ನ ಇಟ್ಕೊಂಡಿದೀವಿ. ಈ ಸಮಸ್ಯೆಗಳನ್ನೆಲ್ಲ ಕರೆಕ್ಟ್ ಆಗಿ ನಾವು ಸರಿ ಮಾಡ್ಕೊಂಡು ಇನ್ನೂ ಸದೃಢರಾದ್ರೆ ಬೇರೆಯವ್ರಿಗೆ ಆನ್ಸರ್ ಕೊಡೋದಿಕ್ಕೆ ಇನ್ನೂ ಅತಿ ಸುಲಭವಾಗಿ ಆನ್ಸರ್ ಕೊಡ್ಬೋದು. ಇಷ್ಟೊಂದು ಕಷ್ಟ ಬೀಳೋದು ಅವಶ್ಯಕತೆನೂ ಇರೋದಿಲ್ಲ, ಇನ್ನೂ ಸದೃಢವಾಗಿರ್ಬೋದು. ಅದಕ್ಕೇನೆ ನಾವು ಬೆಳೆದು ಕರೆಕ್ಟ್ ಆಗಿ ಗಟ್ಟಿಯಾಗಿ ನಿಂತ್ಕೊಂಡು ಅಂತಂದ್ರೆ ನಮ್ಮ ಬಗ್ಗೆ, ಭಾರತದ ಬಗ್ಗೆ ಮಾತಾಡೋಕ್ಕೂ ಎದುರ್ಬೇಕು. ಆ ಮಟ್ಟಕ್ಕೆ ನಾವೆಲ್ಲರೂ ಬೆಳಿಬೋದು. ಇದಕ್ಕೂ ತಮ್ಮ ತಮ್ಮ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಿ. ಇಷ್ಟ ಹೇಳ್ತಾ ಸ್ನೇಹಿತರೆ, ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಮತ್ತೆ ಏನಾದ್ರೂ ಒಳ್ಳೇದಿದ್ರೆ ದಯವಿಟ್ಟು ಅದಕ್ಕೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಇಷ್ಟ ಹೇಳ್ತಾ ನಮಸ್ಕಾರ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.